ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ ಐ ಲವ್ you ಎಂಬ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ವಿವಾಹಿತ ಅಧ್ಯಕ್ಷೆಗೆ ಮೆಸೇಜ್ ಮಾಡಿದ ಗ್ರಾಮ ಪಂಚಾಯಿತಿ ಸಿಇಒ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ ಐ ಲವ್ you ಅಂತ ಹೇಳಿ ಅಧ್ಯಕ್ಷೆಗೆ ಮೆಸೇಜ್ ಅನ್ನ ಕಳಿಸಿದ್ದಾರೆ. ಮೆಸೇಜ್ ಮಾಡಿದ ಗ್ರಾಮ ಪಂಚಾಯಿತಿ ಸಿಡಿಒ Chikkaballapur ದ ರಾಷ್ಟ್ರೀಯವು ಗ್ರಾಮ ಪಂಚಾಯಿತಿಯಲ್ಲಿ ಆದಂತಹ ಘಟನೆ ಇದು. ಖಾಲಿ ಚೆಕ್ಗಳಿಗೆ ಸಹಿ ಮಾಡುವಂತೆ ಬೆದರಿಕೆಯನ್ನ ಹಾಕಿದ ಆರೋಪ ಇಲ್ಲಿ ಕೇಳಿ ಬಂದಿದೆ. ಪಂಚಾಯಿತಿಯ ಪಿಡಿಒ ಅಶೋಕ್ನಿಂದ ಅಶ್ಲೀಲ ಸಂದೇಶ ರವಾನೆಯಾಗಿದೆ. ಖಾಲಿ ಚೆಕ್ಗಳಿಗೆ ಸಹಿ ಮಾಡುವಂತೆ ಬೆದರಿಕೆಯನ್ನ ಹಾಕಿದ್ದಾರೆ. ಬೆದರಿಕೆಯನ್ನ ಹಾಕಿದ ಆರೋಪವೂ ಕೂಡ ಇಲ್ಲಿ ಕೇಳಿ ಬಂದಿರುವಂತದ್ದು. ಚೇಳೂರು ಠಾಣೆಯಲ್ಲಿ ಮೂವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಕಿರುಕುಳ ತಾಳಲಾರದೆ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ ಸಿಡಿಒ ಐ ಲವ್ you ಅಂತ ಹೇಳಿ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ವಿವಾಹಿತ ಅಧ್ಯಕ್ಷೆಗೆ, ವಿವಾಹಿತ ಆದಂತಹ ಈ ಮಹಿಳೆಗೆ ಮೆಸೇಜ್ ಅನ್ನ ಮಾಡಿದ್ದಾರೆ ಗ್ರಾಮ ಪಂಚಾಯಿತಿ ಪಿಡಿಒ. Chikkaballapur ದ ಗ್ರಾಮ ಪಂಚಾಯಿತಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಪಂಚಾಯಿತಿಯ ಪಿಡಿಒ ಅಶೋಕ್ನಿಂದ ಅಶ್ಲೀಲ ಮೆಸೇಜ್ ರವಾನೆಯಾಗಿದೆ. ಅಶ್ಲೀಲವಾದಂತಹ ಸಂದೇಶ ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಐ ಲವ್ you Modiji ಅವರೇ, ನೀವು ಕ್ವಾಲಿಟಿ ಲೀಡರ್ ಅಂತ ಹೇಳಿ ಈಕೆ ಪ್ರತ್ಯುತ್ತರವನ್ನ ನೀಡಿದ್ದಾರೆ. ಸಾರಿ ಮೇಡಮ್, ನೀವು ಇಷ್ಟು ಸಿನ್ಸಿಯರ್ ಅಂತ ನನಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿ ಆತ ರಿಟರ್ನ್ ರಿಪ್ಲೈ ಮಾಡಿದ್ದಾನೆ. ನೀವು ಇಷ್ಟು ಸಿನ್ಸಿಯರ್ ಅಂತ ಹೇಳಿ ನನಗೆ ಗೊತ್ತಿರ್ಲಿಲ್ಲ, ಸಾರಿ ಮೇಡಮ್ ಅಂತ ಹೇಳಿ ರಿಪ್ಲೈ ಮಾಡಿದ್ದಾನೆ ಈತ ಪಿಡಿಒ. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇವತಿ ಯಾರ್ಯಾರ ವಿರುದ್ಧ ಎಫ್ಐಆರ್ ಆಗಿದೆ ಅನ್ನೋದನ್ನ ನೋಡೋದಾದ್ರೆ, ಎ ಎನ್ ಬಾಬು ರೆಡ್ಡಿ ಮಾಜಿ ಅಧ್ಯಕ್ಷೆಯ ಪತಿ, ನಾಗೇಶ್ ಗ್ರಾಮ ಪಂಚಾಯಿತಿಯ ಸದಸ್ಯ, ಪಿಡಿಒ ಅಶೋಕ್ ಹಾಗೆ ಎ ಎನ್ ಬಾಬು ರೆಡ್ಡಿ ಮಾಜಿ ಅಧ್ಯಕ್ಷೆಯ ಪತಿ ಹಾಗೆ ಗ್ರಾಮ ಪಂಚಾಯಿತಿ ಸದಸ್ಯ ನಾಗೇಶ್ ಅವರ ವಿರುದ್ಧ, ಈ ಮೂವರು ವಿರುದ್ಧ ಈಗಾಗಲೇ ಎಫ್ಐಆರ್ ಕಂಪ್ಲೇಂಟ್ ಆಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷಳಾದಂತಹ ರೇವತಿಗೆ ಈ ಪಿಡಿಒ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು ಈತನ ಮುಖವನ್ನ. ಅಶೋಕ್ ಎಂಬ ಪಿಡಿಒ ಮದುವೆ ಆದ್ರೂ ಕೂಡ ಆಕೆಗೆ ಐ ಲವ್ you ಅಂತ ಹೇಳಿ ಮೆಸೇಜ್ ಮಾಡಿದ್ದಾನೆ.
ಕದ್ಮ ಯಾಕ ಅಷ್ಟೇ.
ಉಮಾ ಮಹಾದೇವನ್ಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಇದೇ ಥರ ಆಗಿದೆ ಅಂತ.
ಹ್ಞೂ.
ಅವರು ಯಾವುದೇ ರೆಸ್ಪಾಂಡ್ ಮಾಡಲಿಲ್ಲ. ನಾವು ಇ ಒ ಕಡೆ ಹೋಗಿದ್ವಿ, ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ.
ಅದೇನಕ್ಕದು?
ಅದು ಇ ಒ ಸರ್ ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಸಿ ಇ ಒ ಕಡೆ, ಸಿ ಇ ಒಗೆ ಕಂಪ್ಲೇಂಟ್ ಮಾಡಿದ್ದೆ, ಯಾವುದೇ ಕ್ರಮ ತಗೊಂಡಿಲ್ಲ. ಇಲ್ಲ ಇದೆಲ್ಲ.
ಹ್ಞೂ, ಅಷ್ಟೇನಕ್ಕ ಅದು?
ಹ್ಞೂ.